ಮಂಡ್ಯದಲ್ಲಿ ತಣ್ಣಗಾಗದ ಹನುಮ ಧ್ವಜ ದಂಗಲ್. ಮತ್ತೆ ಹನುಮ ಧ್ವಜ ಹಾರಿಸುವ ಪಣ ತೊಟ್ಟಿದ್ದಾರೆ ಗ್ರಾಮಸ್ಥರು. ಹೀಗಾಗಿ ಕೆರಗೋಡಲ್ಲಿ 6ನೇ ದಿನವೂ 144 ಸೆಕ್ಷನ್ ಮುಂದುವರೆದಿದೆ. ಮತ್ತೆ ಹನುಮ ಧ್ವಜವನ್ನ ಹಾರಿಸುವಂತಹ ಪಣ ತೊಟ್ಟಿದ್ದಾರೆ ಕೆರಗೋಡಿನ ಗ್ರಾಮಸ್ಥರು. 200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿ ಬಂದೋಬಸ್ತನ್ನ ನೀಡಲಾಗಿದೆ. ಧ್ವಜ ಸ್ತಂಭದ ಸುತ್ತ ಬ್ಯಾರಿಕೇಡ್ಗಳನ್ನ ಅಳವಡಿಕೆ ಮಾಡಲಾಗಿದೆ ಪೊಲೀಸರಿಂದ. ಯಾವುದೇ ಕ್ಷಣದಲ್ಲಾದ್ರೂ ಆಕ್ರೋಶ ಸ್ಫೋಟಗೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈ ರೀತಿಯಾಗಿ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ. ಮತ್ತೆ ಹನುಮ ಧ್ವಜವನ್ನ ಹಾರಿಸೇ ಹಾರಿಸ್ತೀವಿ ಅಂತ ಗ್ರಾಮಸ್ಥರು ಪಣ ತೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ಕ್ಷಣದಲ್ಲೂ ಸಹ ಆಕ್ರೋಶ ಸ್ಫೋಟಗೊಳ್ಳುವಂತಹ ಸಾಧ್ಯತೆ ಇರೋದ್ರಿಂದಾಗಿ 200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ, ಬಂದೋಬಸ್ತನ್ನ ನಿಯೋಜನೆ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಧ್ವಜ ಸ್ತಂಭದ ಸುತ್ತಲೂ ಸಹ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ ಪೊಲೀಸರು. ಕೆರಗೋಡ್ನಲ್ಲಿ 6ನೇ ದಿನವೂ ಸಹ 144 ಸೆಕ್ಷನ್ ಮುಂದುವರೆದಿದೆ. ಬೂದಿ ಮುಚ್ಚಿದ ಕೆಂಡದಂತಿದೆ ಕೆರಗೋಡು ಗ್ರಾಮ.
Keragodu Hanuma Dhwaja ತೆರವು ವಿವಾದಕ್ಕೆ ಆರನೇ ದಿನವೂ ಕೂಡ ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ 144 ಸೆಕ್ಷನ್ ಜಾರಿಯಾಗಿದೆ. ಧ್ವಜಸ್ತಂಭದ ಸುತ್ತಲೂ ಕೂಡ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮುಂದುವರಿಸಲಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ಬೋದು. ಕೆರಗೋಡು ಗ್ರಾಮ ಸಹಜ ಸ್ಥಿತಿಗೆ ಮರಳದಂತೆ ಕಂಡರೂ ಕೂಡ ವಾಸ್ತವವಾಗಿ ಬೂದಿ ಮುಚ್ಚಿದ ಕೆಂಡದಂತೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಹನುಮ ಧ್ವಜವನ್ನು ತೆರವು ಮಾಡಿ ಇವತ್ತು ಆರನೇ ದಿನ, ಇವತ್ತು ಕೂಡ ಗ್ರಾಮದಲ್ಲಿ 144 ಸೆಕ್ಷನನ್ನು ಮುಂದುವರಿಸಲಾಗ್ತಾ ಇದೆ. ಅಂದರೆ KSR, KSRP, DAR ಸೇರಿದಂತೆ 200ಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಅಂದರೆ ಆ ಧ್ವಜಸ್ತಂಭ ಏನಿದೆ, ಅರ್ಜುನ ಸ್ತಂಭ, ಅರ್ಜುನ ಸ್ತಂಭದ ಸುತ್ತಲೂ ಕೂಡ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಒಂದು ಟೈಟ್ ಸೆಕ್ಯೂರಿಟಿಯನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದಾಗಿರುವಂಥದ್ದು. ಅಂದರೆ ಗ್ರಾಮಸ್ಥರೆಲ್ಲರೂ ಕೂಡ ಮತ್ತೆ ಅಲ್ಲಿ ಹನುಮ ಧ್ವಜವನ್ನು ಹಾರಿಸಲೇಬೇಕು ಅನ್ನುವಂತಹ ಪಣವನ್ನು ತೊಟ್ಟಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಒಂದು ರೀತಿ ಗ್ರಾಮದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಹ ವಾತಾವರಣ ನಿರ್ಮಾಣ ಆಗಿದೆ. ಯಾವುದೇ ಕ್ಷಣದಾದರೂ ಕೂಡ ಆಕ್ರೋಶ ಸ್ಫೋಟಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಒಂದು 6 ದಿನಗಳ ಬಳಿಕ ಒಂದು ಕೆರಗೋಡು ಗ್ರಾಮ ಎಂದಿನಂತೆ ಸಹಜ ಸ್ಥಿತಿಗೆ ಮರಳ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಎಂದಿನಂತೆ ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ, ಜನಸಂಚಾರವೂ ಕೂಡ ಎಂದಿನಂತೆ ಸಾಗ್ತಾ ಇರ್ತಕ್ಕಂಥದ್ದು. ಅಂದರೆ ನಾರ್ಮಲ್ ಆಗಿ ಕೆರಗೋಡು ಗ್ರಾಮ ಸಹಜ ಸ್ಥಿತಿಗೆ ಮರಳ್ತಾ ಇದೆ. ಆದರೆ ವಿವಾದ ಮಾತ್ರ ಒಂದು ರೀತಿ ಬೂದಿ ಮುಚ್ಚಿದ ಆ ಕೆಂಡದಂತೆ ಇರ್ತಕ್ಕಂಥದ್ದು. ಈಗ ನನ್ನ ಜೊತೆಗೆ ಗ್ರಾಮಸ್ಥರು ಕೂಡ ಇದ್ದಾರೆ. ಅವರ ಮುಂದಿನ ಹೋರಾಟ ಏನು, ಯಾವ ರೀತಿ ಪ್ಲ್ಯಾನ್ಸ್ ಆಗಿದೆ ಅನ್ನೋದನ್ನು ಕೂಡ ನಾನು ಮಾತಾಡಿಸ್ತೀನಿ. ಸರ್, ಆರನೇ ದಿನ ವಿವಾದ, ಇವತ್ತು ಕೂಡ 144 ಸೆಕ್ಷನ್ ಮುಂದುವರಿತಾ ಇದೆ. ಅಂದರೆ ಮುಂದೆ ಏನು ಒತ್ತಾಯ ಮಾಡ್ತಾ ಇದ್ದೀರಿ, ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ನೋಡಿ, ನಮ್ಮ ಉದ್ದೇಶ ಈ ಭಾಗದ ಜನದ ಮನಸ್ಥಿತಿ. ಅದು ಧ್ವಜಸ್ತಂಭ ಮಾಡಿರೋದೇ ಕೇಸರಿ ಧ್ವಜ, ಹನುಮ ಧ್ವಜ ಆರಿಸಲಿಕ್ಕೆ. ನಾವು ಕಾನೂನಾತ್ಮಕವಾಗೇ ಅದನ್ನು ಧ್ವಜ ಆರಿಸೇ ತೀರ್ತೀವಿ, ಇದರಲ್ಲಿ ಯಾವುದೇ ರಾಜಿ ಇಲ್ಲ.
ಹೋರಾಟ ಯಾವ ರೀತಿ ಪ್ಲಾನ್ ಆಗಿದೆ, ಏನು ಕತೆ
ಸರ್? ಏನಿಲ್ಲ ಸರ್, ಈಗ ನಮ್ಮ ಮಹೇಶ್ವರ್ ಹೇಳಿದ್ರು ಅದೇ ಥರ ಸರ್. ನೋಡಿ ಸರ್, ನಮ್ಮ ಪಂಚಾಯತಿಲಿ 18 ಜನ ಏನು ನಮ್ಮ ಮೆಂಬರ್ಗಳು ಕೋರಂ ಕೊಟ್ಟಿದ್ದೀವಿ. ಅವರ ಹಿಂದೆ 1,000 ಜನ ಪ್ರತಿನಿಧಿಗಳಾಗಕ್ಕೆ ಕಾರಣಕರ್ತರವ್ರೆ. ಅವರ ಭಾವನೆಗಳಿಗೆ ಧಕ್ಕೆ ಬರ್ದಂಗೆ ನಡ್ಕೊಳ್ಳೋದು ನಮ್ಮ ಸ್ವಭಾವ. ನಮ್ಮನ್ನೆಲ್ಲಾನು ದಿಕ್ತಪ್ಪಿಸುವಂಥ ಕೆಲಸನ ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ. ಇದಕ್ಕೆ ಮುಂದಿನ ಕಾನೂನು ಹೋರಾಟದಲ್ಲಿ ಖಂಡಿತ ನಾವು ಜಯಗಳಿಸ್ತೀವಿ, ಹನುಮನ್ ಧ್ವಜ ಆರಿಸೇ ತೀರಿಸ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಇದಿಷ್ಟು ಗ್ರಾಮಸ್ಥರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಜನಗಳ ಭಾವನೆಗೆ ಧಕ್ಕೆ ಬರದಿರೋ ರೀತಿಯಲ್ಲಿ ಮತ್ತೆ ಅಲ್ಲಿ ಹನುಮ ಧ್ವಜ ಹಾರಿಸುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.